ಬೌಲರ್ಗಳು ಕೂಡ ಕಳೆದ ವಾರ ಉತ್ತಮವಾಗಿ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ. ಸೊ ಯಾವೆಲ್ಲ ಬೌಲರ್ ಎಷ್ಟು ವಿಕೆಟ್ ತೆಗೆದಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ಮುಂಬೈ ಇಂಡಿಯನ್ಸ್ನ ನಾಯಕ ಹಾರ್ದಿಕ್ ಪಾಂಡ್ಯ. ಹೌದು, ಇವರು ಅದ್ಭುತ ಆಲ್ರೌಂಡರ್ ಎಂದು ಪ್ರೂವ್ ಮಾಡಿದ್ದಾರೆ ಬೌಲಿಂಗ್ನಲ್ಲೂ ಕೂಡ ವಿಕೆಟ್ ತೆಗೆಯುವ ಮೂಲಕ. ಹೌದು, ಐದು ವಿಕೆಟನ್ನು LSG ವಿರುದ್ಧ ತೆಗೆದುಕೊಂಡಿದ್ದರು. ಇನ್ನು ಎರಡನೇದಾಗಿ RCBಯ ಎಕ್ಸ್ ಪ್ಲೇಯರ್ ಮೊಹಮ್ಮದ್ ಸಿರಾಜ್. ಹೌದು, ಈ ಬಾರಿ GT ತಂಡದಲ್ಲಿ ಅದ್ಭುತ ಬೌಲಿಂಗ್ನ ಪ್ರದರ್ಶನ ಮಾಡುತ್ತಿದ್ದಾರೆ ಮೊಹಮ್ಮದ್ ಸಿರಾಜ್. ನಿನ್ನೆಯ ಪಂದ್ಯ SRH ವಿರುದ್ಧ ನಾಲ್ಕು ವಿಕೆಟ್ ಕಬಳಿಸಿದರು. ಇನ್ನು ಮೂರನೇದಾಗಿ ಮುಂಬೈನ ಲೆಫ್ಟ್ ಆರ್ಮ್ ಪೇಸರ್ ಅಶ್ವಿನಿ ಕುಮಾರ್. ಹೌದು, ಈ ಹೊಸ ಪ್ರತಿಭೆ ಡೆಬ್ಯೂಟ್ ಪಂದ್ಯದಲ್ಲೇ ತಮ್ಮ ಸ್ಕಿಲ್ಲನ್ನು ತೋರಿಸುವ ಮೂಲಕ ನಾಲ್ಕು ವಿಕೆಟನ್ನು ಪಡೆದಿದ್ದಾರೆ KKR ವಿರುದ್ಧ ಪಂದ್ಯದಲ್ಲಿ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಮತ್ತೆ ಬರ್ತಾರೆ ಮೊಹಮ್ಮದ್ ಸಿರಾಜ್. ಹೌದು, ಈ ಬಾರಿ ಇವರ ಬೌಲಿಂಗ್ ಪ್ರದರ್ಶನ ತುಂಬಾ ಅದ್ಭುತವಾಗಿದೆ. ಹೌದು, ನಮ್ಮ RCB ವಿರುದ್ಧ ಪಂದ್ಯದಲ್ಲೂ ಕೂಡ ಮೂರು ವಿಕೆಟ್ ಪಡೆದಿದ್ದರು ಉತ್ತಮ ಎಕನಾಮಿಯೊಂದಿಗೆ. ಇನ್ನು ಐದನೇ ಸ್ಥಾನದಲ್ಲಿ ಮಿಸ್ಟರಿ ಸ್ಪಿನ್ನರ್ ಆದಂಥ ವರುಣ್ ಚಕ್ರವರ್ತಿ. ಹೌದು, ಇವರ ಚಕ್ರ ಬ್ಯಾಟ್ಸ್ಮನ್ಗಳಿಗೆ ನಲುಗಿಸಿಬಿಡುತ್ತೆ. ಹೌದು, SRH ವಿರುದ್ಧ ಪಂದ್ಯದಲ್ಲಿ ಮೂರು ವಿಕೆಟ್ ಪಡೆದು SRHನ ಸೋಲಿಗೆ ಕಾರಣರಾಗಿದ್ದರು. ಇನ್ನು ಆರನೇದಾಗಿ ಜೋಫ್ರಾ ಆರ್ಚರ್. ಹೌದು, RR ಪರ ಆಡುವ ಇವರು ಈ ಬಾರಿ ಸ್ವಲ್ಪ ಮಂಕಾಗಿದ್ದರು. ಆದರೆ ಪಂಜಾಬ್ನ ವಿರುದ್ಧ ಪಂದ್ಯದಲ್ಲಿ ಅದ್ಭುತ ಬೌಲಿಂಗ್ ಮಾಡುವ ಮೂಲಕ ಮೂರು ವಿಕೆಟ್ ಕಬಳಿಸಿದರು 25 ರನ್ ನೀಡಿ. ಇನ್ನು ಏಳನೇ ಬೌಲರ್ ಆಗಿ ಕೋಲ್ಕತ್ತಾದ ವೈಭವ್ ಅರೋರಾ. ಹೌದು, ಹರ್ಷಿತ್ ರಾಣಾ ಜೊತೆಗೆ ಒಳ್ಳೆಯ ಪೇಸಲ್ಲೇ ಬೌಲಿಂಗ್ ಮಾಡುವ ಇವರು SRH ವಿರುದ್ಧ ಪಂದ್ಯದಲ್ಲಿ ಇವರೂ ಕೂಡ ಮೂರು ವಿಕೆಟ್ ಕಬಳಿಸಿದರು ಕೇವಲ 29 ರನ್ ನೀಡಿ. ಇನ್ನು ಎಂಟನೇ ಸ್ಥಾನದಲ್ಲಿ ಲೆಫ್ಟ್ ಆರ್ಮ್ ಪೇಸರ್ ಅರ್ಷದೀಪ್ ಸಿಂಗ್. ಹೌದು, ಪಂಜಾಬ್ನ ಲೋಕಲ್ ಬಾಯ್ ಆಗಿರುವ ಇವರು ಈ ಬಾರಿ ಮೂರು ವಿಕೆಟನ್ನು ಪಡೆದಿದ್ದಾರೆ LSG ವಿರುದ್ಧ. ಬಟ್ ತುಂಬಾ ಕಾಸ್ಟ್ಲಿ ಆಗಿದ್ದಾರೆ ಅಂತಲೇ ಹೇಳಬೇಕು. ಇನ್ನು ಒಂಬತ್ತನೇ ಸ್ಥಾನದಲ್ಲಿ ಮುಂಬೈ ಇಂಡಿಯನ್ಸ್ನ ದೀಪಕ್ ಚಹರ್. ಹೌದು, ಈ ಬಾರಿ KKR ವಿರುದ್ಧ ಡೆತ್ ಓವರ್ನಲ್ಲಿ ಸಖತ್ ಬೌಲಿಂಗ್ ಮಾಡುವ ಮೂಲಕ ಕೇವಲ ಎರಡು ವಿಕೆಟ್ ಪಡೆದು 19 ರನ್ ನೀಡಿದ್ದಾರೆ. ಇನ್ನು ಕೊನೆಯದಾಗಿ 10ನೇ ಬೌಲರ್ ಆಗಿ ಸಂದೀಪ್ ಶರ್ಮಾ. ಹೌದು, ನಕಲ್ ಬಾಲ್ಗಳನ್ನು ಹಾಕುವಲ್ಲಿ ತುಂಬಾ ಸ್ಪೆಷಲಿಸ್ಟ್ ಇವರು. ಹೌದು, ಇವರು ಕೂಡ ಈಗ ಎರಡು ವಿಕೆಟ್ಗಳನ್ನು ಕಬಳಿಸಿದ್ದಾರೆ ಪಂಜಾಬ್ ವಿರುದ್ಧ ಪಂದ್ಯದಲ್ಲಿ. ಸೊ ಈ ಎಲ್ಲ ಬೌಲರ್ಗಳು ಈ ಬಾರಿಯ ಅದ್ಭುತ ಪರ್ಫಾಮೆನ್ಸ್ ಬಂದಿತ್ತು ಕಳೆದ ವಾರದಲ್ಲಿ. ಸೊ ಈ ಬೌಲರ್ಗಳಲ್ಲಿ ನಿಮ್ಮ ನೆಚ್ಚಿನ ಬೌಲರ್ ಯಾರೆಂದು ಕಾಮೆಂಟ್ ಸೆಕ್ಷನ್ನಲ್ಲಿ ಬರೆದು ತಿಳಿಸಿ.